ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Junior ntr ಅಭಿನಯದ Devara part one cinema release ಆಗಿದೆ. ಸಿನಿಮಾ ಹೇಗಿದೆ ನೋಡೋಣ ಬನ್ನಿ. ಸ್ನೇಹಿತರೆ, ತೆಲುಗು ನಟ Junior ntr ಅವರ ಸೋಲೋ ಸಿನಿಮಾ ಒಂದು ತೆರೆ ಕಂಡು ಬರ್ತಿ ಆರು ವರ್ಷಗಳೇ ಆಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅರವಿಂದ ಸಮೇತ ತೆರೆ ಕಂಡಿತ್ತು. ಆ ನಂತರ ರಾಮ್ ಚರಣ್ ಜೊತೆ ತ್ರಿಬಲ್ ಆರ್ ಸಿನಿಮಾ ರಿಲೀಸ್ ಆಗಿತ್ತು. ಇದೀಗ ಮತ್ತೊಮ್ಮೆ ಸಿಂಗಲ್ ಆಗಿ ಥಿಯೇಟರ್ ಅಂಗಳಕ್ಕೆ ದೇವರ ಜಪ ಮಾಡ್ತಾ ಜಿಗಿದಿದ್ದಾರೆ ntr. ದೇವರ ಚಿತ್ರದ ಮೇಲೆ ntr ಅಭಿಮಾನಿಗಳು ಇಲ್ಲದಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದರು. ಅದನ್ನು ದೇವರ ಈಡೇರಿಸಿದ್ದಾನಾ? ಮುಂದೆ ವಿಡಿಯೋ ನೋಡಿ. ಸ್ನೇಹಿತರೆ, ಇನ್ನು ದೇವರ ಚಿತ್ರದ ಕತೆ ನೋಡೋದಾದರೆ ಅವು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿಗೆ ಹೊಂದಿಕೊಂಡಿರುವ ಸಮುದ್ರ ದಡದಲ್ಲಿರುವ ನಾಲ್ಕು ಪುಟ್ಟ ಹಳ್ಳಿಗಳು. ಅಲ್ಲಿರುವ ಬುಡಕಟ್ಟು ಮಂದಿ ಅವರ ಪೂರ್ವಿಕರು ಬ್ರಿಟಿಷರನ್ನು ಒದ್ದು ಓಡಿಸಿದ ಸಾಹಸಿಗಳು. ಅಂಥ ವೀರ ಪರಂಪರೆಯಲ್ಲಿ ಹುಟ್ಟಿದವರು ಈಗ ಕಡಲಾಳರಾಗಿದ್ದಾರೆ. ಅವರಲ್ಲಿ ದೇವರ ಅಂದರೆ ntr ಕೂಡ ಒಬ್ಬರು. ಸರಕು ಸಾಗಾಣಿಕೆಯ ಹಡಗುಗಳನ್ನು ಗುರಿಯಾಗಿಸಿಕೊಂಡು ಸಮುದ್ರದ ನಡುವೆ ಅವುಗಳನ್ನು ದೋಚುವುದು ಈ ಜನರ ಕೆಲಸ. ಒಂದು ಹಂತದಲ್ಲಿ ಇದು ತಪ್ಪು ಎಂಬುದು ದೇವರಿಗೆ ಅರಿವಾಗುತ್ತದೆ. ಆದರೆ ಅದೇ ಊರಿನಲ್ಲಿ ಭೈರವನಿಗೆ ಅಂದರೆ ಸೈಫ್ ಅಲಿ ಖಾನ್ ಆಗುವುದಿಲ್ಲ. ಮೀನು ಹಿಡಿಯಲು ಸಮುದ್ರಕ್ಕಿಳಿಯಬೇಕು ವಿನಃ ಬೇರೆ ಯಾವ ಕೆಟ್ಟ ಕೆಲಸ ಕೈ ಹಾಕಬಾರದು ಎಂಬ ಕಲ್ಪನೆಯನ್ನು ದೇವರ ಹೊರಡಿಸುತ್ತಾನೆ. ಆನಂತರ ದೇವರನೇ ಕಾಣೆಯಾಗುತ್ತಾನೆ. ಇತ್ತ ದೇವರ ಮಗ ವರ ಅಂದರೆ ntr ಬೆಳೆದು ದೊಡ್ಡವನಾಗಿರುತ್ತಾನೆ. ಆದರೆ ಆತ ಅಪ್ಪನಂತೆ ರೋಷಾವೇಶ ಹೊಂದಿರುವುದಿಲ್ಲ. ವರ ಏಕೆ ಹೇಡಿಯಾಗಿರುತ್ತಾನೆ? ದೇವರ ಏಕೆ ಕಣ್ಮರೆಯಾಗುತ್ತಾನೆ? ಭೈರ ಮತ್ತು ದೇವರ ನಡುವೆ ವೈಷಮ್ಯಕ್ಕೆ ಕಾರಣವೇನು? ದರೋಡೆಕೋರನಾಗಿದ್ದ ದೇವರ ಬದಲಾಗಿದ್ದು ಹೇಗೆ? ಪಾರ್ಟ್ ಟೂ ರಲ್ಲಿ ಏನೆಲ್ಲಾ ಆಸಕ್ತಿಕರ ವಿಚಾರಗಳಿವೆ? ಇವೆಲ್ಲದರ ಬಗ್ಗೆ ಕುತೂಹಲವಿದ್ದವರು ದೇವರ ಸಿನಿಮಾ ನೋಡಬಹುದು. ಅಭಿಮಾನಿಗಳನ್ನು ರಂಜಿಸಿದ Junior ntr. ಹೌದು ಸ್ನೇಹಿತರೆ, ntr ಅವರನ್ನು ತೆರೆ ಮೇಲೆ ನೋಡಲು ಬಹಳ ದಿನಗಳೇ ಕಳೆದಿದ್ದವು. ಹಾಗಾಗಿ ಫ್ಯಾನ್ಸ್ ಕಾತರದಿಂದ ಕಾಯುತ್ತಿದ್ದರು. ತಮ್ಮ ಎಂದಿನ ಡ್ಯಾನ್ಸ್ ಮತ್ತು ಆಕ್ಷನ್ ಮೂಲಕ ಅಭಿಮಾನಿಗಳಿಗೆ ಭರಪೂರ ರಂಜನೆ ನೀಡಿದ್ದಾರೆ. ntr ದೇವರ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್ ಆಕ್ಷನ್ ಸೀನ್ಗಳು. ಅದನ್ನು ntr ಬಹಳ ಸೊಗಸಾಗಿ ಮಾಡಿದ್ದಾರೆ. ಇನ್ನು ದೇವರ ಮತ್ತು ವರದ ಎಂಬ ಎರಡು ಪಾತ್ರಗಳು ಕೂಡ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ಡೈರೆಕ್ಟರ್ ಶಿವ ಹಿಡಿತ ತಪ್ಪಿದ್ದೆಲ್ಲಿ? ಸ್ನೇಹಿತರೆ, ದೇವರ ಅದ್ಧೂರಿಯಾಗಿದೆ. ದೊಡ್ಡ ತಾರಾಗಣವಿದೆ. ಉತ್ತಮ ಸಂಗೀತ, ತಾಂತ್ರಿಕ ಶ್ರೀಮಂತಿಕೆ ಎಲ್ಲವೂ ಇದೆ. ಆದರೆ ಸ್ಕ್ರಿಪ್ಟ್ನಲ್ಲಿ ಈ ಸಿನಿಮಾ ಹಿಡಿತ ತಪ್ಪಿರುವುದು ಆಗಾಗ ಗೋಚರಿಸುತ್ತದೆ. ಕಥೆ ಆರಂಭವಾಗುವುದಕ್ಕೂ ಸಾಕಷ್ಟು ಸಮಯ ವ್ಯರ್ಥವಾಗುತ್ತದೆ. ನಿರ್ದೇಶಕ ಶಿವ ಬರೆದ ಕಥೆಯಲ್ಲಿ ಇನ್ನಷ್ಟು ಸತ್ವ ಬೇಕಿತ್ತು. ಒಂದು ಹಂತದಲ್ಲಿ ದೇವರ ಸಿನಿಮಾವನ್ನು ಎರಡು ಭಾಗಗಳನ್ನು ಮಾಡಬೇಕು ಉದ್ದೇಶದಿಂದ ಅಗತ್ಯವಾಗಿ ಲಂಬಿಸಿದ್ದಾರೆ ಎಂಬ ಪ್ರಶ್ನೆ ಮೂಡುತ್ತದೆ. ಸ್ಕ್ರಿಪ್ಟ್ ಹಂತದಲ್ಲೇ ಬಹಳಷ್ಟು ಅಚ್ಚುಕಟ್ಟನ್ನು ತೋರಿಸಿದ್ದಾರೆ. ಒಂದು ಸಿನಿಮಾದಲ್ಲಿ ಎರಡು ಭಾಗ ಕಥೆಯನ್ನು ಹೇಳುವ ಸಾಧ್ಯತೆ ಇತ್ತು. ಸಮುದ್ರವನ್ನು ಬ್ಯಾಕ್ಡ್ರಾಪ್ ಆಗಿ ಇಟ್ಟುಕೊಂಡು ಕಥೆ ಹೇಳಲು ಪ್ರಯತ್ನ ಮಾಡಲಾಗಿದೆ. ಆದರೆ ಕಡಲಿನ ಭೋರ್ಗರೆತ ದೇವರನ ಕಥೆಯಲ್ಲಿ ಕಾಣುವುದಿಲ್ಲ. ಸ್ನೇಹಿತರೆ, ಫಸ್ಟ್ ಹಾಫಲ್ಲಿ ಪ್ರೇಕ್ಷಕರನ್ನು ಹಿಡಿದು ಕೂರಿಸಿಕೊಳ್ಳುವ ತಾಕತ್ತು ಕಮ್ಮಿ ಇದೆ. ಸೆಕೆಂಡ್ ಹಾಫಲ್ಲಿ ಶುರುವಾಗಲೂ ಅದೇ ರಾಗ, ಅದೇ ಹಾಡು. ಆದರೆ ಪ್ರೀ ಕ್ಲೈಮ್ಯಾಕ್ಸ್ ಮತ್ತು ಕ್ಲೈಮ್ಯಾಕ್ಸ್ನಲ್ಲಿ ಒಂಚೂರು ಕಸುವು ಇದೆ. ಅದೇ ಪಾರ್ಟ್ ಟು ಮೇಲೆ ಒಂದಷ್ಟು ಕುತೂಹಲವನ್ನು ಇಟ್ಟುಕೊಳ್ಳುವುದಕ್ಕೆ ಸಹಾಯ ಮಾಡುತ್ತದೆ. ರತ್ನವೇಲು ಛಾಯಾಗ್ರಹಣ ಚೆನ್ನಾಗಿದೆ. ಚಟ್ಟೆ ಮೇಲೆ ಹಾಡು ಕೇಳಲು ಮತ್ತು ನೋಡಲು ಖುಷಿ ನೀಡುತ್ತದೆ. ಅದು ಬಿಟ್ಟರೆ ಅನಿರುದ್ಧ್ ರವಿಚಂದರ್ ಸಂಗೀತದಲ್ಲಿ ಬೇರೆ ಯಾವ ಹಾಡುಗಳೂ ಅಷ್ಟೊಂದು ಕಿಕ್ ನೀಡುವುದಿಲ್ಲ. ಹಿನ್ನೆಲೆ ಸಂಗೀತದಲ್ಲಿ ಇನ್ನೂ ಏನೋ ಬೇಕಿತ್ತು ಎಂಬ ಭಾವನೆ ಮೂಡಿಸುತ್ತದೆ. ನಿರ್ದೇಶಕ ಕೊರಟಾಲ ಶಿವ ಈ ಹಿಂದೆ ಆಚಾರ್ಯ ಚಿತ್ರದಲ್ಲಿ ಮಾಡಿದ್ದ ಒಂದಷ್ಟು ತಪ್ಪುಗಳನ್ನು ಈ ಬಾರಿ ತಿದ್ದಿಕೊಳ್ಳಬಹುದಾಗಿತ್ತು. ಆದರೆ ಆ ಕೆಲಸ ಇಲ್ಲಿ ಆಗಿಲ್ಲ. Janhvi kapoorಗೆ ಜಾಸ್ತಿ ಜಾಗವಿಲ್ಲ. ಹೌದು ಸ್ನೇಹಿತರೆ, ದೇವರ ಚಿತ್ರದ ಮೂಲಕ ಶ್ರೀದೇವಿ ಪುತ್ರಿ Janhvi kapoor ಟಾಲಿವುಡ್ಗೆ ಕಾಲಿಟ್ಟಿದ್ದಾರೆ. ಈಗಾಗಲೇ ಚುಟ್ಟ ಮೇಲೆ ಹಾಡಿನಿಂದ ಅವರು ಫೇಮಸ್ ಆಗಿದ್ದರು. ಸಿನಿಮಾದಲ್ಲೂ ಅದೊಂದು ಹಾಡಿನಿಂದ ಅವರು ಗಮನ ಸೆಳೆಯಬಹುದು. ವಿಪರ್ಯಾಸ, ಜಾನ್ವಿಗೆ ನಟನೆಗೆ ಹೆಚ್ಚು ಸ್ಕೋಪ್ ಸಿಕ್ಕಿಲ್ಲ. ಅಷ್ಟಕ್ಕೂ ದೇವರದಲ್ಲಿ ಅವರ ದರ್ಶನ ಆಗುವುದೇ ಸೆಕೆಂಡ್ ಹಾಫ್ನಲ್ಲಿ. ಉಳಿದಂತೆ ಸೈಫ್ ಅಲಿ ಖಾನ್ ಕೂಡ ಬಹಳ ವಿಶೇಷವಾದದ್ದೇನೂ ಮಾಡಿಲ್ಲ. ಆ ವಿಲನ್ ಪಾತ್ರಕ್ಕೆ ಅವರಿಂದಾಗಿ ಜಾಸ್ತಿ ತೂಕವೇನೂ ಹೆಚ್ಚಾಗಿಲ್ಲ ಎಂಬ ಫೀಲ್ ಬರುತ್ತದೆ. ಸಿಂಗಪ್ಪನಾಗಿ ಪ್ರಕಾಶ್ ರಾಜ್ ಇಡೀ ಸಿನಿಮಾವನ್ನು ನಿರೂಪಣೆ ಮಾಡುತ್ತಾ ಸಾಗುತ್ತಾರೆ. ಶ್ರೀಕಾಂತ್ ತಲ್ಲೂರಿ, ರಾಮೇಶ್ವರಿ, ನಿರನ್ ಕಳಿದಾಸ್, ಮುರಳಿ ಶರ್ಮಾ ಮುಂತಾದವರು ಸಿಕ್ಕ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಎನ್ ಟಿ ಆರ್ ಅಭಿಮಾನಿಗಳು, ಆ್ಯಕ್ಷನ್ ಸಿನಿಮಾಗಳನ್ನು ಬಹಳವಾಗಿ ಇಷ್ಟಪಡುವವರು ದೇವರ ದರ್ಶನ ಮಾಡಬಹುದು. ಆದರೆ ಹೊಸತೇನೋ ಇದೆ ಎಂಬ ನಿರೀಕ್ಷೆಯಿಂದ ಹೋದರೆ ನಿರಾಶೆ ಆಗುವುದು ಖಚಿತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ದೇವರ ಸಿನಿಮಾ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.